ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇವತ್ತು ಮೃಗಶಿರ ನಕ್ಷತ್ರದವರ ಗುಣಲಕ್ಷಣಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಮತ್ತಷ್ಟು ಮಾಹಿತಿ ಬೇಕು, ನಿಮ್ಮ ಸಮಸ್ಯೆಗಳಿಗೆ ಒಂದಷ್ಟು ಪರಿಹಾರಗಳು ಬೇಕು ಅನ್ನೋ ರೀತಿಯಲ್ಲಿ ಇದ್ದರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ನೀವು ಕಾಂಟ್ಯಾಕ್ಟ್ ಮಾಡಬಹುದು. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಬಹಳ ಸರಳವಾಗಿ ಸೂಕ್ತವಾಗಿ ಪರಿಹಾರಗಳನ್ನು ತಿಳಿಸ್ಕೊಡ್ತಾರೆ. ಅದರ ಜೊತೆಗೆ ಉಪಯುಕ್ತವಾದಂತಹ ಮತ್ತಷ್ಟು ಮಾಹಿತಿಗಳನ್ನು ತಿಳಿಸ್ಕೊಡ್ತಾರೆ ಡಾಕ್ಟರ್ ಸುರೇಶ್ ಗುರೂಜಿ. ನೋಡಿ, ಮೃಗಶಿರ ನಕ್ಷತ್ರದವರ ಗುಣಲಕ್ಷಣ. ಮೃಗಶಿರ ನಕ್ಷತ್ರ ಧೈರ್ಯಕ್ಕೆ ಆಗರ. ಈ ನಕ್ಷತ್ರದ 1 ಮತ್ತು 2ನೇ ಪಾದ ವೃಷಭ ರಾಶಿಯಲ್ಲಿ ಬರುತ್ತೆ, ನೋಟ್ ಮಾಡ್ಕೊಳ್ಳಿ. 3, 4ನೇ ಪಾದ ಮಿಥುನ ರಾಶಿಯಲ್ಲಿ ಬರುತ್ತೆ. ಹಾಗಾಗಿ ಮಿಥುನ ಮತ್ತು ವೃಷಭ ರಾಶಿಯ ಒಟ್ಟಾರೆ ಗುಣಲಕ್ಷಣಗಳು ಮೃಗಶಿರ ನಕ್ಷತ್ರದಲ್ಲಿ ಜನಿಸಿದವರಿಗೆ ದೊರೆಯುತ್ತೆ. ಅರ್ಥ ಆಯ್ತಲ್ವಾ? ಐಷಾರಾಮಿ ಜೀವನವನ್ನ ಈ ನಕ್ಷತ್ರದವರು ಇಷ್ಟಪಡಲ್ಲ. ಬಹಳ ಐಷಾರಾಮಿ ಜೀವನ, ಲಕ್ಸುರಿಯಸ್ ಲೈಫ್ ಇದೆಯಲ್ಲ, ಅದನ್ನು ಇಷ್ಟಪಡಲ್ಲ. ಹಾಸಿಗೆ ಇದ್ದಷ್ಟು ಕಾಲು ಚಾಚುವಂತಹ ಗುಣ ಮೃಗಶಿರ ನಕ್ಷತ್ರದವರದ್ದು. ಅಡುಗೆಯಲ್ಲಿ ಬಹಳ ಆಸಕ್ತಿ ಇರುತ್ತೆ. ನೋಡಿ, ಮೃಗಶಿರ ನಕ್ಷತ್ರದವರು ಉತ್ಸಾಹದಿಂದ ಕೆಲಸ ಕಾರ್ಯವನ್ನು ಮಾಡ್ತೀರಾ, ಯಾರಲ್ಲೂ ಕೂಡ ಭೇದ ಭಾವವನ್ನು ತೋರೋದಿಲ್ಲ, ಯಾವುದೇ ತ್ಯಾಗ ಮಾಡೋದಕ್ಕೆ ಸಿದ್ಧರಿರ್ತೀರಾ. ಅಡುಗೆ ಮಾಡೋದು ಅಂತ ಹೇಳಿದ್ರೆ ಮೃಗಶಿರ ನಕ್ಷತ್ರದವರಿಗೆ ಬಹಳ ಇಷ್ಟ. ರುಚಿಕರವಾದಂಥ ಆಹಾರವನ್ನು ಸದಾ ಬಯಸ್ತೀರಾ. ತಂಪು ಪಾನೀಯ, ಐಸ್ ಕ್ರೀಮ್ನಂಥ ಆಹಾರ ಪದಾರ್ಥಗಳು ಅಂದರೆ ಇವರಿಗೆ ಪಂಚಪ್ರಾಣ. ನಾನಾಗಲೇ ಹೇಳಿದ್ನಲ್ಲ, ಎರಡು ರಾಶಿಗಳು, 1 ಮತ್ತು 2ನೇ ಪಾದ ವೃಷಭ ರಾಶಿಯಲ್ಲಿ ಬರುತ್ತೆ, 3, 4ನೇ ಪಾದ ಮಿಥುನ ರಾಶಿಯಲ್ಲಿ ಬರುತ್ತೆ ಮೃಗಶಿರ ನಕ್ಷತ್ರದವರದ್ದು. ಹಾಗಾಗಿ ಎರಡೂ ರಾಶಿಯ ಒಟ್ಟಾರೆ ಗುಣವನ್ನು ನಾನೀಗ ಹೇಳ್ತಾ ಇರೋದು, ಮಿಥುನ ಮತ್ತು ವೃಷಭ ರಾಶಿಯ ಒಟ್ಟಾರೆ ಗುಣ. ನೋಡಿ, ಒಮ್ಮೆ ಮನಸ್ಸು ಮಾಡಿದ್ರೆ ಮೃಗಶಿರ ನಕ್ಷತ್ರದವರು ಯಾವುದೇ ಕೆಲಸವನ್ನು ಮಾಡಬಲ್ಲರು. ಮನಸ್ಸಿದ್ದರೆ ಮಾರ್ಗ, ಮನಸ್ಸು ಮಾಡಬೇಕಷ್ಟೇನೆ. ಮನಸ್ಸಿದ್ರೆ ಏನು ಬೇಕಾದರೂ ಸಾಧನೆ ಮಾಡಬಹುದು. ಎಲ್ಲ ಮಾಡಿರೋದು ಮನುಷ್ಯರೇ. ಅದೇ ಕ್ಯಾಟಗರಿಗೆ ಸೇರುವಂಥವರು ಮೃಗಶಿರ ನಕ್ಷತ್ರದವರು. ಸದಾ ಉತ್ಸಾಹ ಚಿಲುಮೆಯಾಗಿರ್ತಾರೆ. ಇವರ ಸಂತೋಷಕ್ಕೆ ಪಾರವೇ ಇರೋಲ್ಲ. ಸದಾ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಇರ್ತಾರೆ. ಎಂತಹ ಕಷ್ಟಕರವಾದ ಕೆಲಸ ಇದ್ರೂ ಸರಿಯೇ, ಬೇರೆಯವರ ಸ್ಫೂರ್ತಿಯಿಂದ ಕೆಲಸವನ್ನು ಸಂಪೂರ್ಣಗೊಳಿಸ್ತಾರೆ. ಯಾರ ಸಹಾಯವನ್ನು ಕೂಡ ಕೇಳಲ್ಲ, ಯಾರ ಹತ್ರನೂ ಕೂಡ ಕೈಯೊಡ್ಡಿ ಬೇಡಲ್ಲ. ನಾನು ನಂದಾಯಿತು, ನನ್ನ ಕೆಲಸ ಆಯಿತು ಅಷ್ಟೇನೆ. ಬಹಳ ಒಳ್ಳೆಯ ಗುಣಲಕ್ಷಣವನ್ನು ಹೊಂದಿರುವಂಥವರು ಮೃಗಶಿರ ನಕ್ಷತ್ರದವರು. ಅಲಂಕಾರ ಪ್ರಿಯರು, ಅಲಂಕಾರ ಪ್ರಿಯರು. ಹೆಣ್ಮಕ್ಳಾದರೆ ಬಹಳ ಅಲಂಕಾರ ಪ್ರಿಯರು, ಗಂಡ್ಮಕ್ಳು ಕೂಡ ಅಷ್ಟೇನೆ. ಒಳ್ಳೆ ಬಟ್ಟೆ ಹಾಕಬೇಕು ಆ ರೀತಿ, ಅಂದರೆ ಐಷಾರಾಮಿ ಅಲ್ಲ, ಇದ್ದಿದ್ರಲ್ಲಿ ನೆಮ್ಮದಿಯಾಗಿ ಹೋಗಬೇಕು. ಹಾಕಿದ ಬಟ್ಟೆಯನ್ನು ಮತ್ತೊಮ್ಮೆ ಹಾಕೋದಕ್ಕೆ ಇಷ್ಟಪಡಲ್ಲ.
ಆದರೆ ಯಾವುದೇ ಕಾರಣಕ್ಕೂ ಕೂಡ ದುರಾಸೆ ಇರಲ್ಲ. ಅರ್ಥ ಆಯ್ತಲ್ವಾ? ಇವತ್ತು ಹಾಕಿರ್ತೀವಿ, ಮತ್ತೆ ಅದು ನೀನು ಎಷ್ಟೋ ಎಷ್ಟೋ ದಿನ ಬಿಟ್ಟು ಹಾಕೋದು, ಅದು ಇದ್ದಾಗ ಅದು ದುರಾಸೆ ಅಂತ ಹೇಳೋದಕ್ಕಾಗಲ್ಲ. ಅಲಂಕಾರ ಪ್ರಿಯರು, ತಮ್ಮನ್ನು ನಾವು ನಾವು ನೀಟಾಗಿದ್ರೇನೆ ಅಲ್ವಾ ನಮ್ಮ ಮನಸ್ಸು ಚೆನ್ನಾಗಿರೋದು. ಹಣದ ತೊಂದರೆ ಎಂದಿಗೂ ಕೂಡ ಮೃಗಶಿರ ನಕ್ಷತ್ರದವರಿಗೆ ಉಂಟಾಗೋದಿಲ್ಲ. ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಾರೆ. ಯಾರ ಮೇಲೆ ಆಗಲಿ ಅತಿಯಾಗಿ ಪ್ರೀತಿಯನ್ನು ತೋರಿಸೋದಕ್ಕೆ ಹೋಗೋದಿಲ್ಲ. ಮೃಗಶಿರ ನಕ್ಷತ್ರದವರು ಉತ್ಸಾಹದಿಂದ ಕೆಲಸ ಕಾರ್ಯದಲ್ಲಿ ಮುಂದುವರಿತೀರಾ. ಯಾರಲ್ಲೂ ಕೂಡ ಭೇದ ಭಾವ ತೋರೋದಿಲ್ಲ. ಯಾವುದೇ ತ್ಯಾಗಕ್ಕೂ ಕೂಡ ಸಿದ್ಧರಿರ್ತೀರಾ. ಅಡುಗೆ ಅಂದರೆ ಬಹಳ ಇಷ್ಟ. ರುಚಿಕರವಾದಂಥ ಆಹಾರವನ್ನು ಮಾಡ್ತೀರಾ. ಅದರಲ್ಲೂ ಐಸ್ ಕ್ರೀಮ್ನಂತಹ ತಂಪು ಪಾನೀಯ ಬಹಳಷ್ಟು ಇಷ್ಟ ಆಗತ್ತೆ. ರಾತ್ರಿ ಬೇಗನೆ ಮಲಗೋದಿಲ್ಲ ಈ ನಕ್ಷತ್ರದವರು. ಮಧ್ಯಾಹ್ನ ವಿಶ್ರಾಂತಿ ತೆಗೆದುಕೊಳ್ಳೋದ್ರಲ್ಲಿ ಇವರೇ ಮೊದಲಿಗರಿರ್ತಾರೆ. ತುಂಬ ಓಡಾಟವನ್ನು ಇರಬೇಕು ಅಂತ ಬಯಸ್ತಾರೆ. ಸದಾ ಜೀವನದಲ್ಲಿ ಲವಲವಿಕೆ ಇರಬೇಕು. ಕೂತ್ಕೊಂಡು ಒಂದೇ ಕಡೆ ಕೆಲಸ ಮಾಡೋದು ಅಂದರೆ ಆಗಲ್ಲ. ಓಡಾಡಿಕೊಂಡು ಆರಾಮಾಗಿ ಎಲ್ಲ ಕೆಲಸನೂ ಮಾಡಬೇಕು. ಆ ರೀತಿ ಒಡವೆಗಳ ಬಗ್ಗೆ ಅಷ್ಟೊಂದಾಗಿ ಐಷಾರಾಮಿ ಜೀವನದ ಬಗ್ಗೆ ಇಷ್ಟಪಡಲ್ಲ. ಎಷ್ಟೇ ಬಟ್ಟೆಗಳಿದ್ರೂ ಕೂಡ ಇವ್ರಿಗೆ ಸಾಲಲ್ಲ. ಬಟ್ಟೆ ಅಂದರೆ ಬಹಳಷ್ಟು ಪ್ರಾಣ. ಐಷಾರಾಮಿ ಜೀವನ ಇವರು ಇಷ್ಟಪಡಲ್ಲ. ಎಲ್ಲರೊಂದಿಗೂ ಬೆರೆತು ಬಾಳ್ತೀರಾ. ಹಾಸ್ಯಕ್ಕೆ ನೀವಿರುವಂತಹ ಕಡೆ ಹಾಸ್ಯಕ್ಕೆ ಯಾವುದೇ ರೀತಿಯ ಕೊರತೆ ಇಲ್ಲ. ಒಂದಕ್ಕಿಂತ ಹೆಚ್ಚು ವಾಹನಗಳನ್ನು ಕೊಳ್ಳುವ ಇಚ್ಛೆ ಇರುತ್ತೆ. ಒಟ್ಟಾರೆ ಸುಖವಾಗಿ ಬಾಳೋದಲ್ಲದೆ, ನೀವು ಸುಖವಾಗಿ ಬಾಳೋದಲ್ಲದೆ ಮೃಗಶಿರ ನಕ್ಷತ್ರದವರು ಬೇರೆಯವರ ಸುಖ ಸಂತೋಷದ ಬಾಳುವೆಗೂ ಕೂಡ ಕಾರಣರಾಗ್ತೀರಾ. ಮ್ಯೂಸಿಕ್ ಅಂದರೆ ಬಹಳಷ್ಟು ಇಷ್ಟ ಆಗತ್ತೆ. ಮತ್ತೊಂದು ಕಡೆ ನಾನಾಗಲೇ ಹೇಳಿದಾಗೆ ಐಷಾರಾಮಿ ಜೀವನವನ್ನು ಇಷ್ಟಪಡಲ್ಲ. ಬಹಳ ಒಳ್ಳೆಯ ನಕ್ಷತ್ರದವರು ಮೃಗಶಿರ ನಕ್ಷತ್ರದವರು. ಇದ್ದಿದ್ರಲ್ಲೇ ಜೀವನ ಮಾಡಿಕೊಂಡು ಇದ್ದಿದ್ರಲ್ಲೇ ಹೆಂಗೆ ಸುಖ ಜೀವನವನ್ನು ನಡೆಸಬೇಕು ಅನ್ನೋದ್ರ ಬಗ್ಗೆ ನೀವು ಯಾರನ್ನಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಮೃಗಶಿರ ನಕ್ಷತ್ರದವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವರ ಫ್ರೆಂಡ್ಶಿಪ್ ಮಾಡಿ, ಖಂಡಿತ ನೀವು ಬೆಳಿತೀರಾ. ಮೃಗಶಿರ ನಕ್ಷತ್ರದವರು ಬೇರೆಯವರನ್ನೂ ಕೂಡ ಬೆಳೆಸ್ತೀರಾ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.